ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ವಾಸ್ತವಿಕತೆಗೆ ಅತ್ಯಂತ ಹತ್ತಿರವಾದ ಸ್ಫೂರ್ತಿದಾಯಕ ಕಥೆಯನ್ನು ಹೇಳ್ತೀನಿ. ಅಮೆರಿಕಾದ ನ್ಯೂಯಾರ್ಕ್ ಪಟ್ಟಣದ ಬಹುಭಾಗವನ್ನು ಸಮುದ್ರ ಸುತ್ತುವರೆದಿದೆ. ಭೂಪ್ರದೇಶಕ್ಕೆ ಬರಬೇಕಾದರೆ ಸಮುದ್ರವನ್ನು ಸುತ್ತುವರೆದು ಬರಬೇಕಿತ್ತು. ಇಲ್ಲಿಂದ ಸಮುದ್ರ ದಾಟಿ ಆ ಕಡೆ ಹೋಗಲು ಒಂದು ಸೇತುವೆಯನ್ನು ಕಟ್ಟುವುದಾದರೆ ಎಷ್ಟು ಚೆನ್ನ ಅಂತ ಹೇಳಿ ಒಬ್ಬ ಇಂಜಿನಿಯರ್ ಯೋಚಿಸಿದ. ಅವನ ಹೆಸರು ಜಾನ್ ರೋಬ್ಲಿಂಗ್. ಅವನ ಮಾತನ್ನು ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸಲಿಲ್ಲ. 3-4 ಕಿಲೋಮೀಟರ್ದಷ್ಟು ದೂರದ ಸೇತುವೆಯನ್ನು ಸಮುದ್ರದಲ್ಲಿ ಕಟ್ಟುವುದೇ ಸಾಧ್ಯವೇ? ಅಷ್ಟು ಆಳದ ನೀರಿನಲ್ಲಿ ಸೇತುವೆ ನಿಲ್ಲಿಸೋದು ಕನಸಿನ ಮಾತೆ ಅಂತ ಎಲ್ಲರೂ ಜಾನ್ ರೋಬ್ಲಿಂಗ್ನ ಉತ್ಸಾಹಕ್ಕೆ ತಣ್ಣೀರೆರಚಿದ್ರು. ಆತ ತನ್ನ ಚಿಂತನೆಯನ್ನು ಬದಲಾಯಿಸಲಿಲ್ಲ. ಮಗ ವಾಷಿಂಗ್ಟನ್ ರೋಬ್ಲಿಂಗ್ನನ್ನು ಕರೆದು ತನ್ನ ಯೋಜನೆಯನ್ನು ತಿಳಿಸಿದ. ಇದೊಂದು ಮಹತ್ ಸಾಧನೆಯನ್ನು ಮಾಡೋದು ನನ್ನ ಜೀವನದ ಗುರಿ ಅಂತ ಹೇಳ್ದ. ಮಗ ವಾಷಿಂಗ್ಟನ್ ಇದನ್ನು ಒಪ್ಕೊಂಡು ಒಂದಿಷ್ಟು ಜನ ಇಂಜಿನಿಯರ್ಗಳನ್ನು ಸೇರಿಸಿಕೊಂಡು ಅತ್ಯಂತ ಕುಶಲತೆಯಿಂದ ಯೋಜನೆಯನ್ನು ಸಿದ್ಧಪಡಿಸಿದ. ಪ್ರಾರಂಭೋತ್ಸವ ದಿನವೂ ಕೂಡ ಗೊತ್ತಾಯಿತು. ಎಲ್ಲ ಸಿದ್ಧತೆಗಳು ಕೂಡ ಆಯಿತು. ಪ್ರಾರಂಭೋತ್ಸವದ ದಿನ ದೊಡ್ಡ ಸಿಮೆಂಟಿನ ಕಂಬವನ್ನು ನಿಲ್ಲಿಸುತ್ತಿದ್ದಾಗ ಅನಾಹುತ ನಡೆದೇ ಹೋಯಿತು. ನೆಲದಲ್ಲಿ ಊರಿಸಿದ ಭಾರೀ ಕಂಬ ಕುಸಿದು ನೆಲಕ್ಕೆ ಉರುಳಿತು. ಅದರ ಕೆಳಗೆ ಜಾನ್ ರೋಬ್ಲಿಂಗ್ ಸಿಕ್ಕು ಸ್ಥಳದಲ್ಲಿ ಅಸುನೀಗದ. ಅವನ ಪಕ್ಕದಲ್ಲಿಯೇ ನಿಂತಿದ್ದ ವಾಷಿಂಗ್ಟನ್ನ ಬೆನ್ನಿಗೆ ಬಲವಾದ ಪೆಟ್ಟು ಬಿದ್ದು ಬೆನ್ನು ಮೂಳೆಯೇ ಮುರಿದು ಹೋಯಿತು. ಆತ ಪ್ರಜ್ಞೆ ತಪ್ಪದ. ಇದೆಲ್ಲ ಕ್ಷಣಾರ್ಧದಲ್ಲಿ ನಡೆದೋಯಿತು. ವಾಷಿಂಗ್ಟನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ರು. ಆತ ಸುಮಾರು 3 ತಿಂಗಳುಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ. ಕೊನೆಗೆ ಬದುಕದ. ಆದರೆ ಅದೆಂತಹ ಬದುಕು! ಅವನ ಕೈಕಾಲುಗಳು ಸ್ವಾಧೀನದಲ್ಲಿಲ್ಲ, ಮಾತನಾಡಲಾರ, ಹಾಸಿಗೆ ಬಿಟ್ಟು ಏಳಲಾರ. ಅವನು ಬದುಕಿರುವವರೆಗೂ ಹೀಗೆ ಇರುವುದು ಅನಿವಾರ್ಯ ಅಂದರು ವೈದ್ಯರು. ಅವನ ಬುದ್ಧಿ ಚೆನ್ನಾಗೇ ಇತ್ತು. ಆದರೆ ತನ್ನ ವಿಚಾರಗಳನ್ನು ತಿಳಿಸೋದು ಹೇಗೆ? ಮತ್ತೆ 6 ತಿಂಗಳು ಹೀಗೆ ಕಳೆದವು. ಒಂದು ದಿನ ವಾಷಿಂಗ್ಟನ್ ಗಮನಿಸಿದ. ಅವನ ಬಲಗೈನ 4 ಬೆರಳುಗಳನ್ನು ಆತ ಅಲುಗಾಡಿಸಬಲ್ಲ. ಅವನ ಹೆಂಡತಿಯು ಅದನ್ನು ಗಮನಿಸಿದ್ಲು. ಅವನ ಕೈ ಹಿಡಿದುಕೊಂಡು ಈತ ತನ್ನ ಬೆರಳುಗಳಿಂದ ಆಕೆಯ ಕೈ ತಟ್ಟ. ಅವನು ಏನು ಹೇಳ ಬಯಸುತ್ತಿದ್ದಾನೆ ಅಂತ ಆಕೆಗೆ ಗೊತ್ತಾಯಿತು. ಆದರೆ ಏನನ್ನೋದು ಗೊತ್ತಾಗಲಿಲ್ಲ. ಮುಂದೆ 6 ತಿಂಗಳುಗಳ ಕಾಲ ಈತ ಆಕೆಯ ಕೈ ತಟ್ಟುತ್ತಾ ಹೋದ. ಆಕೆ ಬುದ್ಧಿವಂತೆ. ಇವನು ಕೈ ತಟ್ಟುವ ರೀತಿ, ಅವುಗಳನ್ನು ಅಲೆಗಾಡಿಸುವ ಬಗೆಯನ್ನು ಆಕೆ ಅರ್ಥ ಮಾಡಿಕೊಂಡು ಒಂದು ಭಾಷೆಯನ್ನು ಮಾಡಿಕೊಂಡು ಬರೆದು ಅವನಿಗೆ ತೋರಿಸಿದ್ಲು. ಅವನಿಗೆ ಸಂತೋಷದ ಕಣ್ಣೀರು ಬಂತು. ಮುಂದೆ ಆತ ಆಕೆಯ ಮುಂದೆ ಕೈ ಬಡಿದು ಸೇತುವೆಯನ್ನು ಮುಂದುವರಿಸಲಿಕ್ಕೆ ತಿಳಿಸ್ತಾನೆ. ಉಳಿದ ಇಂಜಿನಿಯರ್ಗಳು ಕೆಲಸವನ್ನು ಮುಂದುವರಿಸಿದರು. ಹೀಗೆ 13 ವರ್ಷಗಳ ಕಾಲ ನಡೀತು. ಬ್ರೂಕ್ಲಿನ್ ಸೇತುವೆಯ ನಿರ್ಮಾಣ ಸಂಪೂರ್ಣವಾಯಿತು. ಇಂದಿಗೂ ಕೂಡ ಈ ಸೇತುವೆ ಜಾನ್ ರೋಬ್ಲಿಂಗ್ನ ಅಸಾಮಾನ್ಯ ಕನಸಿನ, ವಾಷಿಂಗ್ಟನ್ ರೋಬ್ಲಿಂಗ್ನ ಎದೆ ಎಂದೆಂದಿಗೂ ಸೋಲದ ಚೈತನ್ಯಕ್ಕೆ, ಅವನ ಹೆಂಡತಿಯ ತಾಳ್ಮೆಗೆ, ಇಂಜಿನಿಯರ್ಗಳ ತಂಡದ ಆತ್ಮವಿಶ್ವಾಸದ ಪ್ರತೀಕವಾಗಿ ನಿಂತಿದೆ. ಆತ್ಮೀಯರೇ, ಈ ಕತೆ ಎಷ್ಟು ಸುಂದರವಾಗಿದೆ ಅಲ್ವಾ? ನಮ್ಮ ನಿಜ ಜೀವನಕ್ಕೂ ಕೂಡ ಎಷ್ಟು ಹತ್ತಿರವಾಗಿದೆ. ಸಣ್ಣ ಸಣ್ಣ ವಿಷಯಗಳಿಗೆ, ಸಣ್ಣ ಸಣ್ಣ ಸೋಲುಗಳಿಗೆ ನಾವು ಎಷ್ಟು ಎದೆಗುಂತೀವಿ, ನಮ್ಮ ಹತ್ರ ಆಗೋದೇ ಇಲ್ಲ ಅಂತ ಹೇಳಿ ಹಿಂದೆ ಬರ್ತೀವಿ. ನಮ್ಮ ಸಾಧನೆಯ ಕನಸುಗಳು ಅಷ್ಟು ಗಟ್ಟಿಯಾಗಿದ್ದರೆ, ಅವುಗಳನ್ನು ನನಸು ಮಾಡುವಲ್ಲಿ ನಮ್ಮ ಪ್ರಯತ್ನ ಹುರಿಗೊಂಡರೆ ಯಾವುದು ಕೂಡ ಅಸಾಧ್ಯವಲ್ಲ ಅನ್ನೋದಕ್ಕೆ ರೋಬ್ಲಿಂಗ್ನ ಪರಿವಾರವೇ ನಿದರ್ಶನವಾಗಿ ನಿಂತಿದೆ. ಸಣ್ಣ ಸಣ್ಣ ತೊಂದರೆಗಳಿಗೆ ಎದೆಗಟ್ಟು ಕೈಚೆಲ್ಲಿ ಸಾಧನೆಯ ದಾರಿಯಿಂದ ವಿಮುಖವಾಗುವ ನಮಗೆಲ್ಲ ಇದೊಂದು ಆದರ್ಶವಾಗುತ್ತೆ ಅಲ್ವಾ? ಕತೆ ಮೆಚ್ಚುಗೆ ಆಗಿರುತ್ತೆ, ಅರ್ಥ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.